ಬರಲಿ, ಕಾನೂನಂತೆ ಕಾನೂನು,
ಒಗ್ಗಟ್ಟಿರಲಿ. ಇವರಪ್ಪಂದಂತೆ ಕಾನೂನು,
ಕಾನೂನಂತೆ ಕಾನೂನು,
ಇವರಪ್ಪಂದಂತೆ ಕಾನೂನು.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಈ ಒಂದು ಪ್ರತಿಭಟನೆ ರಾಜ್ಯ ಸರ್ಕಾರ ಪೊಲೀಸ್ ಅಧಿಕಾರಿಗಳನ್ನು, ದಕ್ಷ ಮತ್ತು ಪ್ರಾಮಾಣಿಕ ಅಧಿಕಾರಿಗಳನ್ನು ಒಂದು ನಿರ್ಲಕ್ಷ್ಯವಾಗಿ ಅಮಾನತನ್ನು ಮಾಡಿರೋದು ಭಾಳ ಖಂಡನೀಯ. ಸರ್ಕಾರದ ಒಂದು ನಿರ್ಲಕ್ಷ್ಯಕ್ಕೆ, ಅವರ ತರಾತುರಿಯ ಸಂಭ್ರಮಾಚರಣೆಗೆ ಇವತ್ತು ಅಮಾಯಕರನ್ನು ಬಲಿ ತೆಗೆದುಕೊಂಡಿರುವಂಥ ಸರ್ಕಾರ ಇವತ್ತು ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಅನ್ನೋ ರೀತಿ ಪೊಲೀಸ್ ಅಧಿಕಾರಿಗಳನ್ನು ಇವತ್ತು ದೂರಿರುವುದು ಮತ್ತು ಅಮಾನತನ್ನು ಮಾಡಿರೋದು ಇದು ಭಾಳ ಖಂಡನೀಯ. ಯಾಕೆ ಅಂತಂದರೆ ತಾವೆಲ್ಲರೂ ನೋಡಿರ್ಬೋದು, ಕಾರ್ಯ ಎಸ್ ಆರ್ ಸಿ ಬಿಯ ಮ್ಯಾಚ್ ಮುಗಿದ ಹತಾತುರ್ಯದಲ್ಲಿ ಒಂದು ದಿನದ ಗ್ಯಾಪ್ ಇಲ್ಲದೆ ಇದು ಮಾಡ್ತಾ ಇರೋದು ಇದು ಇವರ ನಿರ್ಲಕ್ಷ್ಯಕ್ಕೆ ಮೂಲ ಕಾರಣ. ಮುಕ್ ಮೊದಲು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಗೃಹ ಸಚಿವರು ರಾಜೀನಾಮೆಯನ್ನು ಕೊಡಬೇಕು. ಅದಲ್ಲದೆ ಲಕ್ಷಾಂತರ ಜನರನ್ನು ಸೇರಿಸಿ ನೂರಾರು ಪೊಲೀಸ್ನವರು ಯಾವ ರೀತಿ ರಕ್ಷಣೆಯನ್ನು ಕೊಡೋಕ್ಕೆ ಸಾ ಕಾನೂನು ನಮಗೊಂದು ಕಾನೂನ, ಆಮೇಲೆ ನಾಗರಿಕರಿಗೊಂದು ಕಾನೂನಾ? ಕಾಮನ್ ಮ್ಯಾನ್ಗೂ ಒಂದೇ ಕಾನೂನು ಇರಬೇಕು, ಸಿ ಎಮ್ ಅವ್ರಿಗೂ ಒಂದೇ ಕಾನೂನು ಇರಬೇಕು. ಈ ಕಾನೂನಿನ ಚೌಕಟ್ಟಿನಲ್ಲಿ ಯಾರು ರಾಜಕೀಯ ಕಾರ್ ರಾಜಕೀಯವನ್ನು ಮಾಡಬೇಡಿ, ದಯಮಾಡಿ ಇದಕ್ಕೆ ಸತ್ಯ ಸತ್ಯಾಂಶವನ್ನು ತನಿಖೆ ಮಾಡಿ. ಆದರೆ ದಕ್ಷವಾಗಿ ಪ್ರಾಮಾಣಿಕವಾಗಿ ಅಧಿಕಾರಿಗಳು ಏನು ಇಷ್ಟು ವರ್ಷ ಶ್ರಮ ಬಿದ್ದು ಒಂದು ಸ್ಥಾನಮಾನಕ್ಕೆ ಹೋಗಿರ್ತಾರೆ ಅಂಥವರನ್ನು ಇಂತಹ ಕಾರಣಗಳಿಗೆ ಬಲಿಯನ್ನು ಕೊಡಬೇಡಿ ಅನ್ನೋದು ನಮ್ಮ ಮನವಿ. ಧನ್ಯವಾದ.
ಅಮಾನತನ್ನು ಹಿಂಪಡೆಯಲಿ.
ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.